Prajwal Revanna ಇವತ್ತಿಗೆ ದೇಶ ಬಿಟ್ಟು ಸರಿಯಾಗಿ ಒಂದು ತಿಂಗಳು. ಇವತ್ತು ಸಂಜೆ ಏಕಾಏಕಿ ನಮಗೊಂದು ವಿಡಿಯೋ ಲಭ್ಯ ಆಯಿತು. ಸ್ವತಃ ಪ್ರಜ್ವಲ್ ರೇವಣ್ಣ ಮಾತನಾಡಿರುವ ಸೆಲ್ಫಿ ವಿಡಿಯೋ. ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಸ್ ಐ ಟಿ ಎದುರು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನುವಂಥದ್ದು ಆ ವಿಡಿಯೋದ ಕ್ರಕ್ಸ್, ಸಾರಾಂಶ. ಅದರ ಜೊತೆಗೆ ನನ್ನ ಫಾರಿನ್ ಟ್ರಿಪ್ ಮೊದಲೇ ಡಿಸೈಡ್ ಆಗಿತ್ತು, ಫಾರಿನಿಗೆ ಬಂದು ಮೂರ್ನಾಲ್ಕು ದಿವಸ ಹೊರಗಡೆ ಏನಾಗಿದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ, ನಾನು ದೇಶ ಬಿಡುವಾಗ ನನ್ನ ಮೇಲೆ ಯಾವುದೇ ಎಫ್ ಐ ಆರ್ ಇರಲಿಲ್ಲ. ಆ ನಂತರ ಯೂಟ್ಯೂಬ್ನಲ್ಲಿ ನ್ಯೂಸ್ ಚಾನಲ್ಗಳನ್ನು ನೋಡುವಾಗ ಇದೆಲ್ಲ ಆಗಿದೆ ಅಂತ ಗೊತ್ತಾಯಿತು. ಆಘಾತಕ್ಕೊಳಗಾದೆ, ಖಿನ್ನತೆಗೆ ಹೋಗಿಬಿಟ್ಟೆ, ಒಬ್ಬಂಟಿಯಾಗಿ ಉಳಿದುಬಿಟ್ಟೆ. ನಾನು ಎಲ್ಲಿದ್ದೀನಿ ಅನ್ನೋದನ್ನು ಹೇಳಲಿಲ್ಲ. ಎಲ್ಲಿದ್ದೀನಿ ಅನ್ನೋದನ್ನು ಹೇಳೋದಕ್ಕೆ ಈ ವಿಡಿಯೋ ಅಂತ ಹೇಳ್ತಾರೆ ಆರಂಭದಲ್ಲಿ. ಆದರೆ ಕೊನೆವರೆಗೂ ಏನು ಇಂಥ ದೇಶದಲ್ಲಿದ್ದೀನಿ, ಇಂಥ ಊರಿನಲ್ಲಿದ್ದೀನಿ ಅನ್ನೋ ಮಾತೇನು ಬರಲಿಲ್ಲ. ಅಂತಿಮವಾಗಿ ಶುಕ್ರವಾರ ಬೆಳಗ್ಗೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ. ಆದರೆ ಈ ಕ್ಷಣದ ತನಕ ಯಾವುದೇ ಫ್ಲೈಟ್ ಬುಕ್ ಆಗಿಲ್ಲ. ಈ ಹಿಂದೆ ಐದು ಸಲ ಟಿಕೆಟ್ ಬುಕ್ ಆಗಿ ನಾಲ್ಕು ಸಲ ಕ್ಯಾನ್ಸಲ್ ಆಯಿತು, ಒಂದು ಸಲ ಪ್ರಜ್ವಲ್ ಬರಲಿಲ್ಲ, ಒಂದು ಸಲ ಬರಲಿಲ್ಲ. ಆವ್ರೇಜ್ ಕಾಸ್ಟು ಮ್ಯೂನಿಕ್ ನಗರದಿಂದ, ಅಲ್ಲೇ ಪ್ರಜ್ವಲ್ ಇದ್ದಾನೆ ಅನ್ಕಂಡ್ರೆ, ಮ್ಯೂನಿಕ್ ನಗರದಿಂದ ಬೆಂಗಳೂರಿಗೆ ಎಂಟೂವರೆಯಿಂದ ಒಂಬತ್ತು ಗಂಟೆಗಳ ಪ್ರಯಾಣ, ಒಂದೂವರೆ ಲಕ್ಷ ಟಿಕೆಟ್ ಚಾರ್ಜ್ ಇದೆ, ಒಂದೂವರೆ ಲಕ್ಷ ಇದೆ. ಐದು ಸಲ ಕ್ಯಾನ್ಸಲ್ ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟಾಗಿದೆ ಅಂತ. ಈಗ ಶುಕ್ರವಾರದ ಮುಹೂರ್ತ ಸ್ವತಃ ಪ್ರಜ್ವಲ್ಲೇ ಇಟ್ಟಿರುವಂಥದ್ದು ಶುಕ್ರವಾರದ ಮುಹೂರ್ತ. ನಿವೃತ್ತ S P S K Umesh ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಉಮೇಶ್ ಅವರೇ, ಇಡೀ ಪ್ರಕರಣವನ್ನು ನಿವೃತ್ತ ಪೊಲೀಸ್ ಅಧಿಕಾರಿ ಆದರೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಏನಾಗ್ತಿದೆ, ಹೆಂಗೆ ಹೋಗ್ತಿದೆ ಕೇಸು ಅಂತ. ನಿಮಗೇನು ಅನ್ಸುತ್ತೆ, ಟೈಟಾಗಿ ಹೋಗ್ತಿದೆಯಾ ಅಥವಾ ಏನು ವಿಪಕ್ಷಗಳವರು ಆರೋಪ ಮಾಡೋ ಥರ ಎಸ್ ಐ ಟಿ ಅವರು ಸರ್ಕಾರದ ಪಪೆಟ್ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ? ಇನ್ವೆಸ್ಟಿಗೇಷನ್ ಹೆಂಗೆ ಹೋಗ್ತಿದೆ?
ಯಾಕೆಂದ್ರೆ ಇಂಥ ಪ್ರಕರಣಗಳ ಬಹಳ ಇಂಪಾರ್ಟೆಂಟ್ ಪ್ರಕರಣಗಳು ಸರ್ ಇವೆಲ್ಲ. ಯಾವುದೇ ರಾಜಕೀಯವಾಗಿ ಆ ಒಂದು ಒಂದು ಅದರದ್ದು ನೆರಳುಗಳು ಅದರಲ್ಲಿ ಸುತ್ತಾಡ್ತಾ ಇದೆ ಅಂದಾಗ ಅತ್ಯಂತ ಹೆಚ್ಚಿನ ಎಲ್ಲಾ ನಮ್ಮ ಡಿಫೆನ್ಸ್ ಅಂತಂದ್ರೆ ತನಿಖಾಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲಾ ಕ್ರಮಗಳನ್ನ ಮತ್ತೆ ರಕ್ಷಣೆಯನ್ನ ಅವರು ತಗೋಬೇಕಾ.
ಹೌದೌದು, ಹ್ಞೂ
ನಾಳೆ ದಿವಸ ತನಿಖೆ ಮಾಡುವಂತ ಸಮಯದಲ್ಲಿ ಎಲ್ಲಾ ತರವಾದಂತಹ ಆ ಅವರು ರಕ್ಷಣಾತ್ಮಕವಾಗಿ ತನಿಖೆ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಇವರು ಇವರು ಮಾಡಿದಂತ ತನಿಖೆನೇ ಅಂತಿಮ ಆಗದೆ ಇರ್ತಕ್ಕಂತ ಬಂದ್ಬೋದು.
ಕರೆಕ್ಟ್.
ಆ ಸಮಯದಲ್ಲಿ ನಾವೆಲ್ಲಿ ಎಲ್ಲೆಲ್ಲಿ ಎಡವಿರ್ತೀವೋ, ಎಲ್ಲೆಲ್ಲಿ ನಾವುಗಳು ಏನಾದ್ರೂ ಆ ಎವಿಡೆನ್ಸಸ್ ಗಳನ್ನ ಬಿಟ್ಟಿರ್ತೀವೋ ಬೇಕಿ ಬೇಕು ಅಂತ ಹೇಳಿ ಅಂತ, ಅವಾಗ ಆ ಸಮಯದಲ್ಲಿ ಏನಾಗ್ತದೆ, ಬೇರೆ ಏಜೆನ್ಸಿಗೆ ಯಾರಿಗಾದ್ರೂ ಹೋದಾಗ ಏನಾಗುತ್ತೆ, ಅದು ಫ್ಯಾಬ್ರಿಕ್ ಅದು ಬೇರೆ ಬೇರೆ ತರದಲ್ಲಿ ಅವರು ಅದನ್ನ ತಗೋಬಿಡ್ತಾರೆ. ಎವಿಡೆನ್ಸಸ್ಗಳನ್ನ ತಗೊಂಡು ಏನ್ ಮಾಡ್ತಾರೆ, ಇವ್ರುಗಳಿಗೆ ಇವ್ರ ಮೇಲೇನೆ ಆ ನೇರಕ್ಕೆ ನೀವು ಪರ್ಫೆಕ್ಟ್ ಇನ್ವೆಸ್ಟಿಗೇಷನ್ ಮಾಡಿದ್ದೀರಿ, ಮತ್ತೆ ಒಂದು ಕಡೆ ಇನ್ವೆಸ್ಟಿಗೇಷನ್ ಮಾಡಿ ನೀವು ಅವ್ರಿಗೆ ಸಹಾಯ ಮಾಡಿದ್ದೀರಿ ಅನ್ನುವಂಥದ್ದು ನೇರಕ್ಕೆ ತನಿಖಾ ಸಮಯದಲ್ಲಿ ಗೊತ್ತಾಗ್ಬಿಡ್ತದೆ.
ಹೌದು.
ಆ ಕಾರಣಕ್ಕೆ ಈ ಈ ಪ್ರಕರಣ ಏನೇ ಇರ್ಲಿ, ಆದ್ರೆ ತನಿಖೆ ಮಾಡ್ತಾ ಇರ್ತಕ್ಕಂಥ ತನಿಖಾಧಿಕಾರಿಗಳಂತೂ ನಿಷ್ಪಕ್ಷಪಾತವಾಗಿ ನೂರಕ್ಕೆ ನೂರರಷ್ಟು ಈ ತನಿಖೆ ಮಾಡ್ಬೇಕು. ಯಾಕೆಂದ್ರೆ ತನಿಖೆ ಮಾಡಾದ್ಮೇಲೆ ತನಕ ಎಲ್ಲಾ ಪ್ರಕರಣ ಇದು ಪೂರ್ಣ ಪ್ರಮಾಣದ ತನಿಖಾ ಪೇಪರ್ಗಳು ಮತ್ತೆ ಎಲ್ಲಾ ನ್ಯಾಯಾಲಯಕ್ಕೆ ಪ್ರತಿ ದಿವಸ ಬರ್ತಾ ಇರ್ತವೆ. ಎಸ್ ಐ ಟಿ ಅದರಿಂದ ಸಂಪೂರ್ಣವಾಗಿ ಮಾನಿಟರ್ ಮಾಡ್ತಾ ಇರ್ತದೆ. ಆ, ಅದನ್ನ ಎಲ್ಲಾ ಪೂರ್ಣ ಪ್ರಮಾಣದ ದಸ್ತಗಿರಿ ಮಾಡುವಂತ ಸಮಯದಲ್ಲಿ ಆ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಗಳಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಆಗ್ತಾ ಇರ್ತದೆ.
ನಾನು ಯಾವಾಗಲೂ ಅದು ಪೊಲೀಸರಿಗೆ ಅದೇ ಮಾತು ಹೇಳ್ತಾ ಇರ್ತೀನಿ, ಪೊಲಿಟಿಕಲ್ ಬಾಸ್ಗಳು ಏನೇನೋ ಆದೇಶಗಳನ್ನು ಕೊಡ್ತಿರ್ತಾರೆ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ. ಅಂತಿಮವಾಗಿ ಕೋರ್ಟ್ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋರು ಪೊಲೀಸರೇ.
ಕೈಕಟ್ಟೆ ಕಟ್ಕೊಳ್ಳೋದಕ್ಕಿಂತ ಸರ್ ಒಂದ್ ಏನಾಗ್ಬಿಡುತ್ತೆ ಅಂದ್ರೆ, ಅಕಸ್ಮಾತ್ ಏನಾದ್ರು ಇದ್ರಲ್ಲಿ ಏನಾದ್ರು ತಪ್ಪು ಎಸಗಿದ್ದಾರೆ ಅಂದ ತಕ್ಷಣ ಇವ್ರು ಏನಾದ್ರು ಹೈಕೋರ್ಟ್ ಹೋಗಿ ಸಿ ಬಿ ಐ ಡೈರೆಕ್ಷನ್ಸ್ ಏನಾರ ಕೇಳಿದ್ರೆ ಕೊಟ್ಟ ತಕ್ಷಣ ಕಾರಣಗಳು ಕೊಟ್ಟು ಕೊಡಿ ಇದನ್ನ ಅಂತ ಕೇಳ್ಬಿಟ್ರೆ ತಕ್ಷಣನೇ ಕೊಟ್ಬಿಡ್ತಾರೆ ಅವರು, ಲೇಟ್ ಮಾಡಲ್ಲ.
ಹಾಂ, ಹೌದು.
ಆ ಕಾರಣಕ್ಕೋಸ್ಕರನೇ ಇದರಲ್ಲಿ ಯಾರನ್ನೂ ಯಾವುದೇ ಪರಿಸ್ಥಿತಿ ಬಂದ್ರು ತನಿಖಾಧಿಕಾರಿಗಳು ಅವ್ರು ಯಾರೇ ಹೇಳಿದ್ರು ಆ ದಯಮಾಡಿ ನೀವ್ ಏನ್ ಹೇಳ್ತೀರಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಗೊಂದು ಮೆಮೊ ಕೊಟ್ಬಿಡಿ, ಆ ದಯಮಾಡಿ, ಇಲ್ಲಾಂದ್ರೆ ನಮ್ಗೆ ನಾಳೆ ದಿವಸ ನಾವು ಸಿಗಾಕಬಿಡ್ತೀವಿ ಅಂತ ಅನ್ನುವಂಥದ್ರಲ್ಲಿ ಬಹಳ ಗಟ್ಟಿತನ ಬೇಕು ತನಿಖೆ ಮಾಡ್ತಕ್ಕಂಥ ತನಿಖಾಧಿಕಾರಿಗಳು ಇದ್ರಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಇಲ್ಲಾಂದ್ರೆ ಆ ಒಂದು ಯಾವ್ದು ಬಿಟ್ಕಾಯಿನ್ ಕೇಸ್ ಆಯ್ತಲ್ಲ, ಆ ತರ ಪಾಪ ಏನೇನೋ ಆಗಿ ಯಾರ್ಯಾರು ಕದ್ದು ಓಡಾಡ್ಕೊಂಡು ಹುಚ್ಚಿರ್ ತರ ಓಡಾಡ್ಕೊಂಡು ಆಗೋಗ್ಬಿಡ್ಬೇಕಾಗ್ತದೆ ತನಿಖೆನಲ್ಲಿ. ಅದನ್ನೇ ಇವ್ರು ಎಚ್ಚರಿಕೆಯಿಂದ ತನಿಖೆ ಮಾಡ್ತಾ ಇರ್ತಕ್ಕಂಥವ್ರು ಅತ್ಯಂತ ಎಚ್ಚರಿಕೆಯ ಕ್ರಮಗಳನ್ನ ತನ್
ನನಗೆ ಕ್ಲಾಸಿಕ್ ಎಕ್ಸಾಂಪಲ್ ನೆನಪಾಗೋದು ಯೋಗೀಶ್ ಗೌಡ ಮರ್ಡರ್ ಕೇಸು ಧಾರವಾಡದಲ್ಲಿ.
ಹೌದೌದೌದು, ನಾವ್ ಏನೇ ತನಿಖೆ ಮಾಡಿದ್ರು ಸರ್, ಎಲ್ಲೇ ಎಡವಟ್ಟಾದ್ರೂ ಏನೇ ಸಹಾಯ ಮಾಡಿದ್ರು ನಾವು ಅದಕ್ಕೆ ನಾವು ಅದಕ್ಕೆ ದಂಡವನ್ನ ತೆತ್ತಲೇಬೇಕಾಗ್ತದೆ.
ಹಾಂ
ಆ ಕಾರಣಕ್ಕೆ ಯಾವ ಕಾರಣಕ್ಕೂ ಇದರಲ್ಲಿ ನೇರವಾದಂತಹ ತನಿಖೆಯನ್ನ ಮಾಡದೆ ಬೇರೆ ಏನಾದ್ರೂ ಅದ್ರ ಮೇಲೆ ಪ್ರಲೋಭನೆಗೆ ಏನಾದ್ರೂ ದಾರಿ ಮಾಡಿಕೊಟ್ಟು ಏನ್ ಮಾಡ್ ಮಾಡ್ ಮಾಡ್ಬೇಕಾದಂತ ಸರಿಯಾದ ಕ್ರಮವಾದಂತ ಕ್ರಮವಾದಂತ ತನಿಖೆಗಳು ಮಾಡದೆ ಆ ಹೆಚ್ಚು ಕಡಿಮೆ ಮಾಡ್ಕೊಂಡಾಗ ಇದನ್ನ ಎಲ್ಲಾ ಅವರು ಅತ್ಯಂತ ಕಠಿಣ ಪರಿಸ್ಥಿತಿಗೆ ಸಿಕ್ಕಾಕಬಿಡ್ತಾರೆ. ಆದ್ರಿಂದ ದಯಮಾಡಿ ತನಿಖಾಧಿಕಾರಿಗಳಿಗೆ ಏನು ಅಂತಂದ್ರೆ ಯಾವ ಕಾರಣಕ್ಕೂ ಆ ಆ ತರ ಒಂದು ತನಿಖೆನಲ್ಲಿ ಪರ್ಫೆಕ್ಟ್ ಇನ್ವೆಸ್ಟಿಗೇಷನ್ ಅಂತಾರೆ. ಸುಮ್ಮನೆ ಏನೋ ಬಾಲಿಶವಾಗಿ ಒಂದು ತನಿಖೆ ಮಾಡ್ಬಿಡುವಂಥದ್ದು ಏನೋ ನಮ್ಮನ್ನು ಸೇರ್ಸ್ಕೊಬಿಟ್ಟಾರಲ್ಲ ಅಂತ. ರಾಜ್ಯ ಸರ್ಕಾರ ಸಿಸ್ಟಮು ಒಂದು ಆದೇಶ ಕೊಡ್ತದೆ, ಅದ್ರ ಪ್ರಕಾರ ನಾವು ನಡ್ಕೊಳ್ಳೇಬೇಕಾಗ್ತದೆ. ನಾವು ಮಾಡೋಕ್ಕಾಗುದಿಲ್ಲ ಅಂತ ಹೇಳೋಕ್ಕಾಗುದಿಲ್ಲ. ಅದ್ರಲ್ಲಿ ಸರಿ ಇದ್ರೆ ಸರಿ, ತಪ್ಪಿದ್ರೆ ತಪ್ಪು. ನಾವು ಮಾಡೋಕ್ಕಾಗಲ್ಲ, ಇದು ಸುಳ್ಳು, ಇನ್ನೇನೋ ಆಗಿದೆ, ಇದು ಪೊಲಿಟಿಕಲಿ ಮಾಡ್ಬಿಟ್ಟಿದ್ದಾರೆ, ಆ ಅದೆಲ್ಲ ನಮಗ್ ಬರಲ್ಲ. I M N I O case ಕೊಟ್ಟಿದ್ದಾರೆ, ಆ ಕೇಸ್ ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಎಷ್ಟು ಮಟ್ಟಿಗೆ ಸುಳ್ಳು ಅನ್ನುವಂಥದ್ದು ಅಷ್ಟರಲ್ಲೇ ನಾನು ನೋಡ್ಬೇಕಾದಂಥದ್ದು.
ಹ್ಞೂ
ಅದಕ್ಕೆ ಪ್ಯಾಡಪ್ ಮಾಡಿಕೊಂಡು ಬೇರೆ ಬೇರೆ ಏನಾದ್ರೂ ಫ್ಯಾಬ್ರಿಕೇಟಿಂಗ್ ಎವಿಡೆನ್ಸಸ್ಗಳನ್ನ ಅದಕ್ಕೆ ಏನಾದ್ರೂ ಸ್ಕ್ರೂ ಅಂತ ಕರಿತೀವಿ ನಾವು, ಅದಕ್ಕೆ ಸಣ್ಣ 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 ಸ್ಕ್ರೂ ಹಾಕೊಂಡು ಹೋಗುವಂಥದ್ದು ಅಂತ ಫ್ಯಾಬ್ರಿಕೇಟಿಂಗ್ ಎವಿಡೆನ್ಸಸ್ಗಳೇನಾದ್ರೂ ಅಕಸ್ಮಾತು ಅದಕ್ಕೆಲ್ಲ ಏನಾದ್ರು ಓದಾದ್ರು ಅದಕ್ಕೂ ಬೆಲೆ ತೆತ್ಬಿಡ್ತೀವಿ. ಯಾಕೆಂದ್ರೆ ಈಗಾಗಲೇ ನಾವು ಹಲವಾರು ಕೇಸ್ಗಳಲ್ಲಿ ಸಿ ಬಿ ಐನವರಿಗೆ ಸಿಗಾಕೊಂಡು ಅವ್ರು ಮಾಡ್ತಕ್ಕಂಥ ತನಿಖೆಗಳನ್ನ ಈಗಾಗಲೇ ನಾವು ಅನುಭವಿಸಿದೀವಿ. ಯಾವ ತರ ಅವರು ನಮ್ಗೆ ಮಾಡ್ತಾರೋ, ಅವರು ಯಾವ ತರ ಜಂಪ್ ಮಾಡ್ತಾರೆ, ಎಲ್ಲಾ ಕಡೆಯಿಂದನೂ ಫುಲ್ ಟೈಟ್ ಮಾಡ್ಬಿಡ್ತಾರೆ ಅವರು.
ನಾವು ಅನುಭವಿಸಾಗಿದೆ. ಆ ಕಾರಣಕ್ಕೆ ದಯಮಾಡಿ ನಾವು ಸರಿ ಇದ್ರೆ, ನಾವು ಸರಿಯಾದ ತನಿಖೆ ಮಾಡಿದ್ರೆ ನಮ್ಗೆ ಏನು ಮಾಡೋಕ್ ಆಗುದಿಲ್ಲ ಅವರು.
ಕರೆಕ್ಟ್,
ಅದಕ್ಕೋಸ್ಕರ ನಾವು ಬಚಾವಾಗ್ಬಿಟ್ವಿ. ತನಿಖೆ ಸರಿ ಮಾಡ್ಲಿಲ್ಲ, ಯಾರಕ್ಕೋ ನಾವೇನೋ ಯಾರೋ ಮಾತು ಕಟ್ಕೊಂಡು ಕೇ ಇದು ಮಾಡಿದೀವಿ, ಯಾರೋ ಹೇಳಿದ್ ಕೇಳ್ಕೊಂಡು ಮಾಡಿದೀವಿ ಅಂದ್ರೆ ತೊಂದರೆ ಆಗ್ಬಿಡುತ್ತೆ ಸರ್. ಇದು ಬೇರೆ ತರ ಪ್ರಶ್ನೆ ತನಿಖೆ ಅಲ್ಲ ಇದು. ಇದು ಈಗಾಗ್ಲೇನೆ ಈ ಸಂಬಂಧಪಟ್ಟಂತ ಹಲವು ಕೇಸಸ್ಗಳಲ್ಲಿ ಏನಾಗಿದೆ, ಈ ಈಗಾಗಲೇ ಸುಪ್ರೀಂ ಕೋರ್ಟ್ಗಳಲ್ಲಿ ಹಲವಾರು ಡಿಸಿಷನ್ಗಳು ಬಂದಿದ್ದಾವೆ ಇಂಥವೆಲ್ಲ ಒಪ್ಪಂದದ ಏನು ಈ ಒಂದು ನಡವಳಿಕೆಗಳೇನು ಗಂಡ ಮತ್ತೆ ಗಂಡು ಹೆಣ್ಣಿನ ಮಧ್ಯೆ ನಡೀತಕ್ಕಂಥವಕ್ಕೆ ಏನೇನೆಲ್ಲ ಅಂತ ಅನ್ನುವಂಥದ್ದು ಪೊಲೀಸ್ ಸ್ಟೇಷನ್ಗಳ ಕಂಪ್ಲೇಂಟ್ ಬಂದಾಗಲೇ ನಾವು ಯಾರಾದ್ರೂ ಲಿವಿಂಗ್ ಟುಗೆದರ್ ಇದ್ವಿ ಅನ್ಬಿಟ್ಟು ಅಂತ ಹೇಳಿ ತ್ರೀ ಸೆವೆಂಟಿ ಸಿಕ್ಸ್ ತಗೊಂಡ್ ಬಂದಾಗ ಅದನ್ನ ನಾವು ನೋಡೋ ರೀತಿನೇ ಬೇರೆ. ಅದನ್ನ ಅದಕ್ಕೇನು ಒಂದು ಕಾಗ್ ನಾನ್ ಕಾಗ್ನಿಜಿಬಲ್ ತರ ಸ್ಟಾರ್ಟ್ ಮಾಡ್ತೀವಿ ನಾವು ಅದನ್ನ ನೋಡುದು. ಎಲ್ಲ ಪೊಲೀಸ್ ಠಾಣೆಯಲ್ಲೂ ಹಂಗೇನೆ, ಇದೆಲ್ಲ ಬಿಡು ಇವರೆಲ್ಲ ಒಪ್ಪಂದ ಮಾಡ್ಕೊಂಡು ಈಗೇನೋ ತೊಂದರೆ ಸಿಕ್ಸಕ್ ಬಂದಿದ್ದಾಳೆ ಇವಳು ಅಂತಾನೆ ನಮ್ಮ ತಲೆನಲ್ಲಿ ಬರ್ತಾ ಇರ್ತದೆ.
ಹೌದು ಹೌದು,
ಅದೇ ತರ ಪ್ರಕರಣ ಇದೂನುವೆ. ಆ ಕಾರಣಕ್ಕೋಸ್ಕರನೇ ಇದನ್ನ ಅಷ್ಟೊಂದು ಆ ಪ್ರಖರತೆಯಿಂದ ತನಿಖೆ ಮಾಡ್ಬೇಕು ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸಸ್ಗಳು ಬೇಕು. ಇದ್ರಲ್ಲಿ ಬಹಳ ಟೆಕ್ನಿಕಲ್ ಎವಿಡೆನ್ಸಸ್ಗಳು ಮತ್ತೆ ಏನ್ ಒನ್ ಸಿಕ್ಸ್ಟಿ ಫೋರ್ ಕೊಟ್ಟಿರ್ತಕ್ಕಂಥದ್ರಲ್ಲಿ ಅದು ಎಷ್ಟ್ರ ಮಟ್ಟಿಗೆ ಅದು ಅದು ಹೇಳಿದರು ಅವ್ರ ಮುಂದೆ, ಇವೆಲ್ಲ ಬಹಳ, ಯಾಕೆಂದ್ರೆ ತನಿಖೆ ನಡೀತಾ ಇರ್ತಕ್ಕಂಥದ್ದು ಇದರಿಂದ ಬಹಳ ನಾವು ಅದನ್ನ ಹೆಚ್ಚಿಗೆ ಮಾತಾಡುವಂಥದ್ದು ನನ್ನ ಲೆಕ್ಕದಲ್ಲಿ ಅದು ಅವು ಈಗ ಹಲವಾರು ಎವಿಡೆನ್ಸಸ್ಗಳು ಕಲೆಕ್ಟ್ ಮಾಡ್ಕೊಳ್ತಾರೆ.
ಕರೆಕ್ಟ್ ಕರೆಕ್ಟ್.
ಯಾಕೆಂದ್ರೆ ಸಿಸ್ಟಮ್ಮು ಕೆಲಸ ಮಾಡ್ತಾ ಇರ್ತದೆ ಬಹಳ. ನಾಳೆ ದಿವಸ ನಮ್ಮ ವಿರುದ್ಧವಾಗಿ ಏನಾದ್ರೂ ಬರುವಂಥದ್ದು ಆದಾಗ ಕಷ್ಟ ಆಗ್ತದೆ ಅಂತ ಹೇಳಿದಾಗ ಅವರೂ ಸುಲಭವಾಗಿ ಯಾವ ಕಾರಣಕ್ಕೂ ಯಾರೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅಂತ ಸಹಾಯ ಮಾಡೋದಕ್ಕೆ ನನ್ನ ಲೆಕ್ಕದಲ್ಲಿ ಹೋಗಲ್ಲ ಅಂತ ಅನ್ನಿಸ್ತಿದೆ ಸರ್.
ಅದರ ಜೊತೆಗೆ ಒಂದು ಹೈ ಪ್ರೊಫೈಲ್ ಕೇಸು ರಾಜ್ಯದಾದ್ಯಂತ ಚರ್ಚೆ ಆಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಏನೇನು ಮಾಡಿದನೋ ಅದಕ್ಕೆ ಸಂಬಂಧಪಟ್ಟಂತೆಯೇ ಕಿಡ್ನಾಪ್ ಕೇಸ್ ಆಗಿರೋದು, ಅದಕ್ಕೂ ಇದಕ್ಕೂ ಇಂಟರ್ ರಿಲೇಟೆಡ್ ಇದೆ. ಆ ಕಿಡ್ನಾಪ್ ಕೇಸ್ನಲ್ಲಿ ಇವರ ತಂದೆ ಅರೆಸ್ಟ್ ಆದರು, ಆದರೆ ಎ ಸಿ ಎಮ್ ಎಂ ಕೋರ್ಟ್ನಲ್ಲಿ ಜಾಮೀನು ಆಗ್ಬಿಡ್ತು. ಆ ಜಾಮೀನು ಆಗಿದ್ದು ಮತ್ತು ಜಾಮೀನಿಗಾಗಿ ನಡೆದಂಥ ವಾದ ಪ್ರತಿವಾದಗಳನ್ನು ನೋಡಿದಾಗ ತನಿಖೆಯಲ್ಲಿ ಲೂಪ್ ಹೋಲ್ಗಳಿದ್ದಾವೆ ಅನ್ನೋದು ಸ್ಪಷ್ಟವಾಗ್ತಾ ಇತ್ತು. ಎ ಸಿ ಎಮ್ ಎಂ ಕೋರ್ಟ್ನಲ್ಲಿ ಬೇಲು.
ಹೌದು ಸರ್. ಈಗ ನೋಡಿ, ಯಾವಾಗೂ ಅಷ್ಟೇ ನಾವು ಕೇಸ್ಗಳನ್ನ ಪ್ರಕರಣ ದಾಖಲು ಮಾಡುವಂತಾವು ತ್ರೀ ಸಿಕ್ಸ್ಟಿ ಫೋರ್ ಎನಲ್ಲಿ ಬಹಳ ಅದು ಲೈಫ್ ಕನ್ವಿಕ್ಷನ್ ಇರ್ತಕ್ಕಂಥ ಕೇಸಸ್ಗಳು. ಅದನ್ನ ಆ ಕೇಸಸ್ಗಳನ್ನ ತುಂಬಾ ಕೇಸ್ಗಳು ಮಾಡಿದೀವಿ ನಾವು, ಹಲವಾರು ಕೇಸಸ್ಗಳನ್ನ ತಗೊಂಡು ಸಜಾ ಮಾಡಿದೀವಿ. ಅವ್ರ ಲೈಫ್ ಕನ್ವಿಕ್ಷನ್ ಅವ್ರ ಒಳಗಡೆ ಇದ್ದಾರೆ ಅಂತ ಅಂದ್ರೆ ರ್ಯಾನ್ಸಮ್ ಮಾಡ್ತಕ್ಕಂಥದ್ದು, ಮಕ್ಕಳುಗಳನ್ನ ಮತ್ತೆ ಯಾರೋ ಒಬ್ಬ ಮನುಷ್ಯನ ಇಟ್ಕೊಂಡು ಕೊಂದಾಕ್ತಿವಿ ಹಣಗಳನ್ನ ಕೊಡ್ಲಿಲ್ಲ ಅಂತ ಹೇಳಿ ಕಂಟಿನ್ಯೂಸ್ ಆಗಿ ರ್ಯಾನ್ಸಮ್ ಕಾಲ್ಗಳು ಮಾಡಿ ಎದುರಿಸಿ ವಸೂಲು ಮಾಡಿ ಅಂತ ಸಮಯದಲ್ಲಿ ನಾವು ತನಿಖೆ ಮಾಡಿ ಅವ್ರನ್ನ ಹಿಡಿದು ಅವ್ರನ್ನ ಎವಿಡೆನ್ಸಸ್ಗಳನ್ನ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ಅವ್ರನ್ನ ನ್ಯಾಯಾಲಯದಲ್ಲಿ ಶಿಕ್ಷೆ ಮಾಡಿರ್ತಕ್ಕಂಥವ್ರು ಹಲವಾರು ಆರೋಪಿಗಳು ಇನ್ನೂ ಬೆಂಗಳೂರು ಪರಪ್ಪನಗ್ರಹಾರದಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ.
ಎಸ್ ಎಸ್ ಎಸ್
ಅದು ಒಂದು ಪ್ರಕರಣ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದರಲ್ಲಿ ತ್ರೀ ಸಿಕ್ಸ್ಟಿ ಫೋರ್ ಎ ಅನ್ನುವಂಥದ್ದು ಒಂದು ವರ್ಡ್ ಏನಿರ್ತದೋ ಅದು ರ್ಯಾನ್ಸಮ್ ಬೇಕೇ ಬೇಕು. ಅಂದ್ರೆ ನನ್ನ ಜೀವನ ಒತ್ತೆ ಇಟ್ಕೊಂಡವರು ನನ್ನ ಹಣಕ್ಕೋಸ್ಕರನೇ ಮತ್ತೆ ಬೇರೆ ಇನ್ನೇನ್ಕೋ ಪ್ರೋ ಇದಕ್ಕೋಸ್ಕರ ಲಾಭಕ್ಕೆ ನನ್ನನ್ನ ಇದು ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಒಂದು ಮಾತುಕತೆ ಸಂಬಂಧಪಟ್ಟಂತ ನಡೆಯುವಂಥ ನಡವಳಿಕೆಗಳು ಆ ತನಿಖಾ ಸಂದರ್ಭದಲ್ಲಿ ಕಂಡು ಬರ್ಬೇಕು. ಇಲ್ಲ ಅಂತ ಅಂತಂದ್ರೆ ನಾವು ನೇರಕ್ಕೆ ತನಿಖೆನಲ್ಲಿ ಕಾಲಮ್ ನಂಬರ್ ಏಟ್ ಒಳಗಡೆ ಆ ಥರದ್ದು ಏನೂ ಇಲ್ಲ ಅಂದ್ರೆ ಆ ಎಫ್ ಐ ಆರ್ ನಲ್ಲಿ ಆ ತರದ್ ಯಾವುದೇ ಒಂದು ಮಾತುಕತೆಗಳೇ ಇಲ್ಲ ಅಂತ ಅಂದಾಗ ಸುಮ್ಮನೆ ಸೇರ್ಸ್ಬಿಡಕ್ ಆಗುದಿಲ್ಲ ನಾವು ತ್ರೀ ಸಿಕ್ಸ್ಟಿ ಫೋರ್ ಏನ ಅದೆಲ್ಲ ಅಪರಾಧ ಕಿಡ್ನಾಪಿಂಗ್ ಸೇರ್ಸ್ಕೋಬೋದೇ ಹೊರತು ಅದ್ರಲ್ಲಿ ಆ ತರದ್ ಏನಾದ್ರೂ ಅವ್ರಿಗೆ ಏನಾದ್ರು ಕಂಡಿರ್ಬೋದು ಮತ್ತೆ ಹೇಳಿರ್ಬೋದು, ಸಾಕ್ಷ್ಯಾಧಾರಗಳು ಇರ್ಬೋದು, ಆ ಕಾರಣಕ್ಕೆ ಮಾಡಿರ್ತಕ್ಕಂಥದ್ದಾಗಿರುತ್ತೆ.
Yes
ಆದ್ರೆ ಇವರು ಆ ತನಿಖಾ ಕಾಲದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸುವಂತ ಕಾಲದಲ್ಲಿ ತ್ರೀ ಸಿಕ್ಸ್ಟಿ ಫೋರ್ ಎ ಮೇಲೆ ಚಾರ್ಜ್ ಶೀಟ್ ಹಾಕಬೇಕು ಅಂತ ಹೇಳಿದ್ರೆ ಅದಕ್ಕೆ ಪೂರ್ಣ ಪ್ರಮಾಣದ ಎವಿಡೆನ್ಸ್ಗಳು, ರ್ಯಾನ್ಸಮ್ ಸಂಬಂಧಪಟ್ಟಂತ ಎಲ್ಲಾ ಎವಿಡೆನ್ಸಸ್ಗಳನ್ನ ಅದನ್ನ ಹಾಕ್ಬೇಕಾಗುತ್ತೆ ಸರ್. ಎಫ್ ಐ ಆರ್ ನಲ್ಲಿ ಏನಾಗುತ್ತೆ ಅಂತಂದ್ರೆ ಎಫ್ ಐ ಆರ್ ಕಂಟೆಂಟ್ ಮೇಲೆ ನಾನು ಎಫ್ ಐ ಆರ್ ಗಳು ಹಾಕ್ಬೇಕಾಗುತ್ತೆ. ಸೆಕ್ಷನ್ ಆಫ್ ಲಾನ ಏನೇನು ಬೇಕಾಬಿಟ್ಟು ಸೆಕ್ಷನ್ ಆಫ್ ಲಾ ಹಾಕೋಕ್ ಆಗುದಿಲ್ಲ, ಅದನ್ನೂ ಸಹ ತನಿಖೆಗೆ ಒಳಪಡಿಸ್ಬಿಡ್ತಾರೆ.
yes exactly
ನಿನ್ಗೆ ಈ ಕಾಲಮ್ ನಂಬರ್ ಏಟ್ ಒಳಗಡೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಒಳಗಡೆ ಇಂಥ ಇಂಗ್ರೀಡಿಯೆಂಟ್ ಒಳಗಡೆ ನೀನು ಇಂಥ ಸೆಕ್ಷನ್ಗಳನ್ನ ಸೇರಿಸಿದೀಯ ಅಂತಂದ್ರೆ ನೀನು you induce something ಅಂತ ಹೇಳಿ ನಾಳೆ ದಿವಸ ಬೇರೆ ತನಿಖೆಗೆ ತನಿಖೆ ತನಿಖೆ ಅದು ಹೋದಾಗ ನಮಗ್ ತೊಂದರೆ ಆಗ್ತಕ್ಕಂಥದ್ದು ಆಗ್ತದೆ. ಆ ಕಾರಣಕ್ಕೆ ಅದು ನಮ್ಮವ್ರಿಗೆ ಆ ಥರ ಯಾವ್ದು ಆಗಬಾರ್ದು. ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಅವ್ರು ಒಳ್ಳೆ ತನಿಖೆ ಮಾಡ್ಲಿ ಅಂತ ಸರ್ ನನ್ನ ಆಶಾಭಾವನೆ ಅಷ್ಟೇ.
yes ಅದು ಅದರ ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ ಅಂತ ಮಾತಾಡ್ತಿದ್ರಿ ನೀವು. ಪ್ರಜ್ವಲ್ ವಿರುದ್ಧ ಟೆಕ್ನಿಕಲ್ ಎವಿಡೆನ್ಸು ಆ ವಿಡಿಯೋ ಅಂತ ಹೇಳಬಹುದು. ದೂರು ಕೊಟ್ಟ ಮಹಿಳೆ, ಅದಕ್ಕೆ ವಿಡಿಯೋ ಇದೆ ಮತ್ತು ಆ ಕಿಡ್ನ್ಯಾಪ್ ಅದಕ್ಕೆ ಕನೆಕ್ಟೆಡ್ಡು ಅಂತ. ಆದರೆ ಆ ಮಹಿಳೆ ರೇವಣ್ಣನವರ ಮೇಲೆ ಏನು ಆರೋಪ ಮಾಡ್ತಾರೋ ಆ ಆ ಘಟನೆ ನಡೆದದ್ದು ಆರು ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲಿಂದ ಏನು ಟೆಕ್ನಿಕಲ್ ಎವಿಡೆನ್ಸ್ ತರಕ್ಕೆ ಸಾಧ್ಯ?
ಹೌದು ಸರ್.
ಅದಕ್ಕೆ ಐದು ಆರು ವರ್ಷಗಳ ಹಿಂದೆ ನಡೆದ ಘಟನೆ ಏನು ಟೆಕ್ನಿಕಲ್ ಎವಿಡೆನ್ಸ್ ತರಕ್ಕಾಗತ್ತೆ?
ಅದು ಏನಾಗುತ್ತೆ ಸರ್ ನೋಡಿ, ಆ ಈಗ ಅವರ ಮೊಬೈಲ್ಗಳಲ್ಲಿ ಅವ್ರು ವಿಡಿಯೋ ಮಾಡ್ಕೊಂಡಿರ್ತಕ್ಕಂಥ ಸಂಬಂಧಪಟ್ಟಾಗೆ ಅವ್ರ ಮೊಬೈಲ್ಗಳು ಏನು ವಿಡಿಯೋ ಮಾಡಿರ್ತಕ್ಕಂಥ ಮೊಬೈಲು ಮತ್ತೆ ಅಲ್ಲಿಂದ ಯಾವುದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತಕ್ಕಂಥ ಡೇಟಾ ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥ ಎವಿಡೆನ್ಸಸ್ಗಳು ಮತ್ತೆ ಆ ಡೇಟಾ ಟ್ರಾನ್ಸ್ಫರ್ ಯಾವ ತರ ಆಗಿದೆ ಟ್ರಾನ್ಸ್ಫರ್ಗಳು ಮತ್ತೆ ಯಾವ ಹಾರ್ಡ್ ಡಿಸ್ಕ್ ಇಂದ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಮೂಲನ ನಾವು ಪತ್ತೆ ಮಾಡ್ಕೋಬೇಕಾಗ್ತದೆ ಸರ್.
ಎಸ್
ಅದು ಪ್ರಪ್ರಥಮವಾಗಿ ಪತ್ತೆ ಮಾಡ್ಬೇಕು. ಇಲ್ಲ ಅಂತ ಅಂದ್ರೆ ನಾವು ನಮ್ಗೆ ನಮ್ಗೆ ಫೋಕ್ಸ್ ಸೈಕಲ್ ಚಕ್ರಕ್ಕೆ ಎಲ್ಲಾ ಫೋಕ್ಸ್ಗಳಿರ್ಬೇಕು.
ಹ್ಞೂ ಹ್ಞೂ
ಒಂದೋ ಎರಡೋ ಫೋಕ್ಸ್ ಎಲ್ಲ ಹೋಗ್ತಾ ಇದ್ರೆ ಹಾಗೆ ಬಿದೋಗ್ಬಿಡ್ತದೆ ಚಕ್ರ. ಆ ಕಾರಣಕ್ಕೋಸ್ಕರನೇ ಮೊದಲನ ಮೂಲ ಎವಿಡೆನ್ಸೇ ಎಲ್ಲಿಂದ ಎಲ್ಲಿಗೆ ಅರಿತು ಆ ಡೇಟಾ ಮತ್ತೆ ಹೇಗೆ ಬಂತು ಅಂತ ಅನ್ನುವಂಥದ್ದನ್ನ ಎಸ್ಟಾಬ್ಲಿಷ್ ಮಾಡ್ಬೇಕು. ಅದು ಬಹಳ ಅತ್ಯಂತ ಪ್ರಮುಖವಾದಂಥದ್ದು. ಯಾಕೆ ಈ ಕೇಸಲ್ಲಿ ನಾಳೆ ನಾವು ನಮ್ಮ ಡಿಫೆನ್ಸ್ಗಾದ್ರೂ ಆ ತರದೊಂದು ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡ್ಕೊಳ್ಳೇಬೇಕಾಗ್ತದೆ. ಆ ಕಾರಣಕ್ಕೇನೋ ಇವರು ಕೆಲವಷ್ಟೆಲ್ಲ ಫಾರ್ವರ್ಡ್ ಮಾಡಿರ್ತಕ್ಕಂಥ ಮೆಸೇಜ್ಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಕಡೆ ಕೇಸ್ ಆಗಿರ್ತಕ್ಕಂಥವ್ರನ್ನು ಸುಮಾರು ಜನನ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಆ ತರ ಫಾರ್ವರ್ಡ್ ಮಾಡ್ತಕ್ಕಂಥದ್ದು ಯಾವುದೇ ಆಗ್ಲಿ ಅದು ಬಹಳ ಇದು ಏನು ಬೇಲಬಲ್ ಅಫೆನ್ಸ್. ಅದು ಆ ಟೂ ನೈಂಟಿ ಟೂ ನಲ್ಲಿ ಹಾಕಿ ಏನೋ ಒಂದು ಕೇಸ್ ಹಾಕಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಗೆ ಪ್ರೊಡ್ಯೂಸ್ ಮಾಡಿ ಹಾಗೇನೆ ಬೇಲ್ ಕೊಟ್ಬಿಟ್ಟು ಕಳಿಸ್ಬಿಡ್ತಾರೆ. ಅವೆಲ್ಲನೂ ಏನು ಅಂತದ್ದು ಗುರುತರ ಪ್ರಕರಣಗಳಲ್ಲಿ ಆಗ್ತಕ್ಕಂಥದ್ದಲ್ಲ ಅದು. ಆ ಕಾರಣಕ್ಕೆ ಈ ಪ್ರಕರಣದಲ್ಲಿ ಆ, ನನ್ನ ಲೆಕ್ಕದಲ್ಲಿ ಏನೇನು ತನಿಖೆ ಮಾಡ್ತಾ ಇರ್ತಕ್ಕಂಥ ತನಿಖಾಧಿಕಾರಿಗಳು ಯಾವ ರೂಪದಲ್ಲಿ ಎವಿಡೆನ್ಸಸ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಮತ್ತೆ ಏನೇನೆಲ್ಲಾನು ಅದನ್ನ ಇವ್ರಿಗೆ ಅವರ ಡಿಫೆನ್ಸ್ಗೂ ಮತ್ತೆ ನೆಕ್ಸ್ಟ್ ಚಾರ್ಜ್ ಶೀಟ್ ಹಾಕ್ಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಎಂಥ ಟೆಕ್ನಿಕಲ್ ಎವಿಡೆನ್ಸಸ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ.
ಹ್ಞೂ
ಯಾಕೆಂದ್ರೆ ಬಹಳ ದಿವಸಗಳಾಗ್ಬಿಡ್ತು, ನಾಳೆ ದಿವಸ ಅವಳು ಅವನು ಎಲ್ಲ ಒಟ್ಟಿಗೆ ಇದ್ರ.
ಆಮೇಲೆ ಅದರ ಜೊತೆಗೆ ಉಮೇಶ್ ಅವರ ಕಾಲ ಹೆಂಗಿದೆ ಅಂದರೆ, ತನಿಖಾಧಿಕಾರಿ ತ್ರಿಕರಣ ಶುದ್ಧಿಯಿಂದ ಎಲ್ಲ ಭಾಳ ಪ್ರಾಮಾಣಿಕವಾಗಿ ಎಲ್ಲೆಲ್ಲ ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡಿರ್ತಾನೆ. ಬಟ್ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಅಂತಿಮವಾಗಿ ಅವು ಯಾವ ಸ್ವರೂಪದಲ್ಲಿ ಕೋರ್ಟ್ ಮುಂದೆ ಬರ್ತವೆ ಹೇಳೋದಕ್ಕಾಗೋದಿಲ್ಲ. ಇವತ್ತು ನೋಡಿರ್ಬೇಕು ನೀವು, ನಿನ್ನೆ ಪುಣೆಯಲ್ಲಿ ಪುಣೆಯಲ್ಲಿ ಹಿಟ್ ಆ್ಯಂಡ್ ರನ್ ಕೇಸ್ ನಡೀತಲ್ಲ, ಒಬ್ಬ ಅಪ್ರಾಪ್ತ ಬಾಲಕ ಪೋರ್ಷೆ ಕಾರನ್ನು ತಗೊಂಡೋಗಿ ಕುಡಿದು ಗುದ್ದಿ ಇಬ್ಬರನ್ನ ಕೊಂದು ಹಾಕ್ದ.
ಹೌದು ಸರ್.
ಆತನ ಬ್ಲಡ್ ಸ್ಯಾಂಪಲ್ಗಳನ್ನು ಕಸದ ಬುಟ್ಟಿಗೆ ಹಾಕಿ ಇನ್ಯಾರ್ದೋ ಸ್ಯಾಂಪಲ್ ಸೇರ್ಸಕ್ಕೆ ಹೋಗಿದ್ರಂತೆ ಡಾಕ್ಟರ್ಸು. ಹಾಂ, ಅರೆಸ್ಟೆಡ್. ನೀವು ಅಂಥ ಮಧ್ಯದಲ್ಲಿ ಈ ಫೊರೆನ್ಸಿಕ್ ಎಕ್ಸ್ಪರ್ಟ್ಸು, ಡಾಕ್ಟರ್ಸು ಅಥವಾ ಸೈಬರ್ ಕ್ರೈಮ್ ಎಕ್ಸ್ಪರ್ಟ್ಸು ಅಂಥವ್ರು ಯಾರು ಸೇರ್ಕೊಂಡ್ರೆ ಪಾಪ ತನಿಖಾಧಿಕಾರಿ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನಿಖೆ ಮಾಡಿದ್ದು ಅಷ್ಟರಲ್ಲೇ ಇದೆ. ಲಾಸ್ಟಿಗೆ ಕೋರ್ಟಿಗೆ ಬಂದಾಗ ಬೇರೆ ಏನೋ ಆಗ್ಬಿಟ್ಟಿರ್ತದು ಅಂತ.
ಹಾ ಸರ್, ನಮ್ಮ ತನಿಖೆಗಳಲ್ಲಿ ನಾವೇನ್ ಮಾಡ್ತಾ ಇರ್ತೀವಿ ತನಿಖೆಗಳಲ್ಲಿ ಅದ್ರಲ್ಲಿ ಯಾವುದೇ ಕಾರಣಕ್ಕೂ ಪರ್ಫೆಕ್ಟ್ ಇನ್ವೆಸ್ಟಿಗೇಷನ್ ಮಾಡಬಾರ್ದು. ಯಾವುದೇ ಎವಿಡೆನ್ಸ್ಗಳು ಸರ್, ಯಾವುದೇ ಒಬ್ಬ ಮನುಷ್ಯನ ದಸ್ತಗಿರಿ ಮಾಡ್ತಾ ಇದೀವಿ, ನ್ಯಾಯಾಲಯಕ್ಕೆ ಕಳಿಸಿದೀವಿ ಅಂತ ಹೇಳಿದ್ರೆ ಅಲ್ಲಿ ಎವಿಡೆನ್ಸ್ ಇದೆ ಅಂತ ಅರ್ಥ.
ಹ್ಞೂ
ಸುಮ್ಮನೆ ದಸ್ತಗಿರಿ ಮಾಡ್ಬಿಟ್ಟು ನಾವು ಅವನನ್ನ ತಗೊಂಡ್ ತಗೊಂಡ ತಗೊಂಡೋಗ್ಬಿಟ್ಟು ಬಿಟ್ಬಿಟ್ರೆ ಒಳಗಡೆಗೆ ಅಂತ ಹೇಳೋಕ್ಕಾಗೋದಿಲ್ಲ.
Correct,
Until unless prove the evidence against to that accused, then only we should remanded that accused. Otherwise that is ನಮ್ಮ ವಿರುದ್ಧವಾಗಿ ಬಂದ್ಬಿಡುತ್ತದು. ಸುಮ್ಮನೆ ನಾಳೆ ದಿವಸ ಅವ್ನ್ ಏನು ಇರ್ಲಿಲ್ಲ, ಎವಿಡೆನ್ಸ್ ಇಲ್ಲ, ಏನಿಲ್ಲ, ಅವನ್ನ ಕೈ ಬಿಟ್ಬಿಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾಳೆ ಅವ್ರು ಸುಮ್ಮನೆ ಕೂತ್ಕೊಳ್ಳಲ್ಲ ಅಕ್ಯೂಸ್ಡ್ಗಳು.
ನಿಜ ನಿಜ. ಹ್ಞೂ ಹ್ಞೂ
ಅವ್ರು they are also coming against us. ಹೆಂಗ್ ನೀನ್ ಅರೆಸ್ಟ್ ಮಾಡಿದೆ ವಿತೌಟ್ ಎವಿಡೆನ್ಸ್, ಹೇಗೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೇನೆ ನೀನ್ ನನ್ನನ್ನು ಅನ್ಬಿಟ್ಟು ಅಂತ.
yes
You can call so many times, you can issue notice so many times. ತುಂಬಾ ಸಾರಿ ನೋಟಿಸ್ ಕೊಟ್ಟು ಕರೆದು ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೂ ಮಾತ್ರ ಒಬ್ಬ ಮನುಷ್ಯನ ನಾವು ಕಸ್ಟಡಿಗೆ ತಗೊಂಡು ಅರೆಸ್ಟ್ ಮಾಡಿ ಇಂತಿಂತ ಎವಿಡೆನ್ಸಸ್ಗಳಿದಾವೆ ಅಂತ ಹೇಳಿ ಪೂರಕವಾದಂಥ ಎವಿಡೆನ್ಸ್ಗೆ ಸಂಬಂಧಪಟ್ಟಂಗೆ ನಾಳೆ ಎಸ್ಟಾಬ್ಲಿಷ್ ಆಗ್ಬೇಕು ಅವು. ಆ ಕಾರಣಕ್ಕೆ ನಾವು ಸುಮ್ಮನೆ ಕರ್ಕೊಬಂದ ಕ್ಷಣಕ್ಕೆ ತಗೊಬಂದು ಎಲ್ಲರನ್ನೂ ಜೈಲ್ ಬಿಟ್ಬಿಡೋಕ್ಕಾಗೋದಿಲ್ಲ. That is also an offence, ತಪ್ಪದು. ಯಾವ ಕಾರಣಕ್ಕೂ ಒನ್ ಸೆವೆಂಟಿ ತ್ರೀ ನಾವು one fifty four one seventy three ಒಳಗಡೆ ನಾವೇನು ತನಿಖೆ ಮಾಡ್ತಾ ಇರ್ತೀವಿ, ಅದ್ರೊಳಗಡೆ ಆ ಥರ ಎಲ್ಲ ಅದು ಮಾಡಬಾರ್ದು ಅಂತಾನೂ ಇದೆ sir actually.
yes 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 thank you so much S K Umesh sir, ಇಷ್ಟೊತ್ತು Asianet Suvarna News ಜೊತೆ ಮಾತನಾಡಿದ್ದಕ್ಕೆ. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.